ಇನ್ನು ಬಿ ಎಲ್ ಸಂತೋಷ್ ಹೇಳಿಕೆಗೆ ರಘುಪತಿ ಭಟ್ ಅವರು ತಿರುಗೇಟನ್ನ ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾತನಾಡಿದ ರಘುಪತಿ ಭಟ್, ನನ್ನನ್ನ ಉಚ್ಚಾಟಿಸಿದ್ದಾರೆ ಸರಿ, ಆದರೆ ನನ್ನ ಜೊತೆ ಸೇರ್ಕೊಂಡವರನ್ನ ಉಚ್ಚಾಟಿಸಿದ್ದಾರೆ, ಇದು ನ್ಯಾಯನಾ ಅಂತ ಪ್ರಶ್ನೆ ಮಾಡಿದ್ರು. ಇದುವರೆಗೂ ನಾನು ಪತ್ರಿಕಾಗೋಷ್ಠಿಯಲ್ಲಿ ಒಬ್ಬನೇ ಕೂತ್ಕೊಂಡಿದ್ದೆ, ಇವತ್ತು ಇವರೆಲ್ಲರೂ ಕೂತ್ಕೊಂಡಿದ್ದಾರೆ, ಇದೇ ನ್ಯಾಯ ಎಲ್ರಿಗೂ ಸಲ್ಲಿಕೆ ಆಗುತ್ತಾ ಅನ್ನೋ ಪ್ರಶ್ನೆಯನ್ನ ಮಾಡಿದ್ದಾರೆ ರಘುಪತಿ ಭಟ್ ಅವರು. ಇನ್ನೊಂದೆಡೆ ಬಿ ಎಲ್ ಸಂತೋಷ್ ಅವರು ಅರ್ಜುನ ಎದುರಿಗಿದ್ದವರೆಲ್ಲ ನಮ್ಮವರೇ ಆದರೂ ಯಾರನ್ನೂ ಬಿಡಬೇಡಿ ಅನ್ನೋ ಮಾತಿಗೆ ಎದುರಾಗಿ ರಘುಪತಿ ಭಟ್ ಅವರು ಹೇಳಿದ್ದಾರೆ, ಅವರಿಗೆ ಅವರು ಅರ್ಜುನ ಆದ್ರೆ ನನಗೆ ನಾನು ಅರ್ಜುನ ಅನ್ನುವ ಮಾತನ್ನು ಹೇಳಿದ್ದಾರೆ. ಜೊತೆಗೆ ಇದು ಯಾರನ್ನ ಹೊಡೆಯೋದಕ್ಕೆ ಅಥವಾ ಯಾರನ್ನ ಕೆಳಗಿಳಿಸೋದಕ್ಕೆ ನಾನು ಮಾಡಿರುವಂತಹ ನಿರ್ಧಾರ ಅಲ್ಲ ಅದು. ಇಲ್ಲಿ ಯಾವುದೇ ಪಕ್ಷದ ಚಿಹ್ನೆಯ ಅಡಿಯಲ್ಲಿ ನಾವು ಸ್ಪರ್ಧೆ ಮಾಡ್ತಾ ಇಲ್ಲ. ನನಗೆ ಆಶ್ವಾಸನೆಗಳನ್ನು ಕೊಡಲಾಗಿತ್ತು. ಒಬ್ಬ ಸಿಟ್ಟಿಂಗ್ ಎಂ ಎಲ್ ಎಯನ್ನ ಯಾವುದೇ ಮಾತುಗಳನ್ನು ಹೇಳದೆ, ಯಾವುದೇ ವಿಚಾರವನ್ನು ಹೇಳದೆ ಬದಲಾಯಿಸಿದ್ರು ಎಂ ಎಲ್ ಎ ಎಲೆಕ್ಷನ್ ಟೈಮಲ್ಲಿ. ಆಗ ನನಗೆ ಆಶ್ವಾಸನೆಗಳನ್ನು ಕೊಟ್ಟಿದ್ರು ಎಂ ಎಲ್ ಸಿ ಮಾಡ್ತೀವಿ ಅಂತ. ಇದೀಗ ಯಾವುದೇ ವಿಚಾರವಿಲ್ಲದೆ ಎಂ ಎಲ್ ಸಿಗೂ ಬೇರೆ ಜನವನ್ನ ಮಾಡಿದ್ದಾರೆ, ಆದರೆ ಬೇರೆ ಅಭ್ಯರ್ಥಿಯನ್ನು ಹಾಕಿದ್ದಾರೆ. ಈ ಸಂದರ್ಭದಲ್ಲಿ ನನಗಂತೂ ಜನಸೇವೆ ಮಾಡಬೇಕು, ಈ ಕಾರಣದಿಂದ ನಾನು ಸ್ಪರ್ಧೆಯನ್ನ ಮಾಡ್ತಾ ಇದ್ದೀನಿ ಅನ್ನೋ ಮಾತನ್ನು ಕೂಡ ರಘುಪತಿ ಭಟ್ ನಿನ್ನೆ ಖಾಸಗಿ ಹೋಟೆಲ್ನಲ್ಲಿ ನಡೆದಂಥ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು.
ನಂದೇನು ತಪ್ಪಿದೆ? ನಾನು ಕೆಲಸ ಮಾಡಿದ ತಪ್ಪ, ಕಾರ್ಯಕರ್ತರನ್ನ ಬೆಳೆಸಿದ ತಪ್ಪ, ಅಥವಾ ಅಭಿವೃದ್ಧಿ ಮಾಡಿದ ತಪ್ಪ, ಯಾವ ತಪ್ಪು? ನಾನು ಮತ್ತೆ ಈ ಈ ಚುನಾವಣೆ ವಿಧಾನಸಭೆ ಚುನಾವಣೆ ಅಂತ ನಾನು ಸ್ಪರ್ಧೆ ಮಾಡೋದಿಲ್ಲ, ಲೋಕಸಭೆ ಚುನಾವಣೆ ಅಂತ ಸ್ಪರ್ಧೆ ಮಾಡೋದು. ಯಾಕಂದ್ರೆ ಅದು ಎರಡು ಸರ್ಕಾರ ರಚನೆ ಆಗುವಂತ ಚುನಾವಣೆ. ಇದರಲ್ಲಿ ಚಿಹ್ನೆ ಇಲ್ಲ. ಇದರಿಂದ ಪಕ್ಷಕ್ಕೆ ಏನು ತೊಂದರೆ ಆಗುವುದು, ವ್ಯಕ್ತಿಗೆ ತೊಂದರೆ ಆಗುವುದು. ಆಯ್ತು, ಇವತ್ತು ಅವರು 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 ಅವ್ರು ಇವತ್ತು ಪ್ರಶ್ನೆ ಅವರಿಗಲ್ಲ, ನಾನು ಪ್ರಶ್ನೆ ಕೇಳ್ತೇನೆ ಬಿಜೆಪಿಗೆ, ನಿಮಗೆ ಡಾಕ್ಟರ್ ಸಂಜಯ್ ಸರ್ಜಿ ಅಂತ ಇತ್ತೀಚೆಗೆ ಪಾರ್ಟಿ ಬಂದವರನ್ನ ಅವರಿಗೆ ಕೊಡುವಂತ ಅನಿವಾರ್ಯತೆ ಏನಿತ್ತು? ಅದಕ್ಕೆ ಉತ್ತರ ಕೊಡ್ಲಿ. ಯಾವ ಕಾರಣಕ್ಕೋಸ್ಕರ ಕೊಟ್ರಿ? ಭೌಗೋಳಿಕ ಆ ಅನ್ಯಾಯ, ನಮ್ಮ ಕರಾವಳಿ ಭಾಗವನ್ನು ನಿರ್ಲಕ್ಷ್ಯ ಮಾಡಿ ಯಾವಾಗಲೂ ನಲವತ್ತು ದಶಕಗಳಿಂದ ನಲವತ್ತು ವರ್ಷದಿಂದ ಕರಾವಳಿಗೆ ಒಂದು ಪದವೀಧರ ಶಿಕ್ಷಕರಿದ್ರೆ ಪದವೀಧರ ಅಲ್ಲಿ ಇರ್ತಿತ್ತು. ಈ ಸರ್ತಿ ಒಂದು ವ್ಯಕ್ತಿಗೆ ಕೊಡುವುದಕ್ಕೋಸ್ಕರ, ಒಂದು ಜಾತಿಗೆ ಕೊಡುವುದಕ್ಕೋಸ್ಕರ ಅದೆಲ್ಲವನ್ನ ಜಾರಿಗೆ ತೂರಿ ಒಂದು ವ್ಯಕ್ತಿ ಕೊಡುವುದಕ್ಕೋಸ್ಕರ ಅಲ್ಲಿ ಕೊಟ್ರಲ್ಲ. ನಾನು ಸ್ಪಷ್ಟ ಹೇಳಿದ್ದೇನೆ, ಯಾರೋ ಒಬ್ಬ ಸೀನಿಯರ್ ಕಾರ್ಯಕರ್ತ ಗಿರೀಶ್ ಪಟೇಲ್ ಅಂತವರಿಗೆ, ಮೋನಂ ಭಂಡಾರಿ ಅಂತವರಿಗೆ ಯಾರಿಗೆ ಕೊಡ್ತಿದ್ರು ನನಗೆ ಬೇಜಾರಾಗ್ತಿತ್ತು ಕೊಡ್ಲಿಲ್ಲ ಅಂತ. ಬಟ್ ನಾನು ಸ್ಪರ್ಧೆ ಮಾಡುವಂತ ಹಂತಕ್ಕೆ ಹೋಗ್ಲಿಲ್ಲ. ಅಂದ್ರೆ ಇವತ್ತು ಅವರನ್ನು ವಿಮರ್ಶೆ ಮಾಡ್ಕೊಳ್ಳಿ, ಅವರೆಲ್ಲರೂ ಪ್ರಯತ್ನ ಪಟ್ಟಿದ್ದಾರೆ ನನ್ನ ಕ್ಯಾಂಡಿಡೇಚರಿಗೋಸ್ಕರ. ಆದ್ರೆ ನನಗೆ ಈ ರೀತಿ ಈ ರೀತಿಯ ತಪ್ಪು ನಿರ್ಧಾರಗಳು ಪಕ್ಷದಿಂದ ಆಗಿತ್ತಲ್ಲ, ಎಲ್ಲರೂ ಮೌನವನ್ನು ವಹಿಸ್ಕೊಂಡ್ರಲ್ಲ, ಅವ್ರು ಯಾಕೆ ಆ ವೇದಿಕೆಯಲ್ಲಿ ಸ್ಪಷ್ಟವಾಗಿ ಮಾತಾಡಲಿಲ್ಲ?
ಭೌಗೋಳಿಕವಾಗಿ ಅನ್ಯಾಯ ಆಗಿದೆ. ಹಿರಿಯ ಕಾರ್ಯಕರ್ತರನ್ನ ನಿರ್ಲಕ್ಷಿಸಿ ಆ ಒಂದೂವರೆ ವರ್ಷದವರೆಗೆ ಪಾರ್ಟಿಗೆ ಬಂದವರು, ಆ ಹರ್ಷ ಕೊಲೆಯ ಸಂದರ್ಭದಲ್ಲಿ ಶಾಂತಿಗಾಗಿ ನಡೆಗೆ ಅಂತ ಪ್ರಗತಿಪರರನ್ನ ಸೇರಿಕೊಂಡು ನಮ್ಮ ಪರಿವಾರದ ವಿರುದ್ಧ ಹೋರಾಟ ಮಾಡಿದವರು ಸರ್ಜಿ ಫೌಂಡೇಶನ್ ಇಂದ. ಅಂತವರನ್ನು ಅಂತವರಿಗೆ ಪಾರ್ಟಿ ತಗೊಂಡು ತೊಂದರೆ ಇಲ್ಲ. ಎಂ ಎಲ್ ಎ ಸೀಟ್ ಕೆಲವೊಮ್ಮೆ ಕೊಡ್ಬೇಕಾಗ್ತದೆ ಗೆಲ್ಲುವ ಕಾರಣಕ್ಕೋಸ್ಕರ. ನಿನ್ನೆ ನಾನು ಚನ್ನಗಿರಿಗೆ ಹೋದಾಗ ಹೇಳ್ತಿದ್ರು, ಸರ್ ಅವರಿಗೆ ಚನ್ನಗಿರಿಯಲ್ಲಿ ನಿಲ್ಲಿ ಅಂತ ನಾವು ಹೇಳಿತ್ತು, ಅವರು ನಿಲ್ಲಿಲ್ಲ, ಧೈರ್ಯ ಮಾಡಲಿಲ್ಲ ಅಂತ ಸರ್ಜಿ ಅವರಿಗೆ. ವಿಧಾನ ಪರಿಷತ್ತು ಅವಕಾಶ ವಂಚಿತರಿಗೆ ಕೊಡುವಂತದ್ದು. ಅವಕಾಶ ವಂಚಿತರಂದ್ರೆ ಯಾರು? ಒಬ್ಬ ನನ್ನಂತವ ಕಂಟಿನ್ಯೂ ಆಗಿ ಎಂ ಎಲ್ ಎ ಆಗಿದ್ದು ಟಿಕೆಟ್ ಯಾವುದೋ ಕಾರಣಕ್ಕೋಸ್ಕರ ಪಕ್ಷಕ್ಕೋಸ್ಕರ ತಪ್ಪಿತು, ಇನ್ನು M L A M L A ಕೊಡ್ಲಿಕ್ಕಾಗಲ್ಲ, M L C ಕೊಡುವಂತಹದ್ದು ಸ್ವಾಭಾವಿಕ. ಅಥವಾ ಮೂವತ್ತು ಮೂವತ್ತೈದು ವರ್ಷದಿಂದ ಗಿರೀಶ್ ಪಟೇಲ್ ಅಂತವರು ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆ ಯಾವುದೂ ಸಿಗ್ಲಿಕ್ಕಾಗಿಲ್ಲ, ಅವರಿಗೆ ಎಂ ಎಲ್ ಎ ಮಾಡ್ಲಿಕ್ಕಾಗಲ್ಲ, ಅವರಿಗೊಂದು ಅವಕಾಶ ಕೊಡುದು. ಇದು ಎಲ್ಲವನ್ನ ಬಿಟ್ಟು ನೀವು ಈ ನಿರ್ಧಾರ ಮಾಡಿದ್ದೀರಿ ಅಂತ ಹೇಳಿದ್ರೆ ಅದಕ್ಕೆ ಅವರಿಗೆ ಉತ್ತರ ಇಲ್ಲಲ್ಲ. ಹಾಗಿದ್ರೆ ನೀವು ಎಲ್ಲವನ್ನ ನೋಡಿ, ಕಳೆದ ಸರ್ತಿ ಐದರಲ್ಲಿ ನಾಲ್ಕು ಸ್ಥಾನವನ್ನು ಬದಲಾವಣೆ.